ನಮಸ್ಕಾರ ಸ್ನೇಹಿತರೆ, Economic Survey ಏನಾಗಿದೆ, ಕೇಂದ್ರ ಸರ್ಕಾರದ ಬಿಡುಗಡೆ ಆಗಿದೆ, ಅದರ ಒಂದು ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದಷ್ಟು ಒಂದು 50 ಕ್ವಶನ್, ಟಾಪ್ 50 ಕ್ವಶನ್ಸ್ ಗಳನ್ನ ತಗೊಂಡಿದ್ದೀನಿ, ಡೀಟೇಲ್ ಡಿಸ್ಕಸ್ ಮಾಡೋಣ. ನೋಡಿ, ಇದನ್ನ ನೀವು ಸಾಲ್ವ್ ಮಾಡಬೇಕು ಅಂದ್ರೆ ನಿಮ್ಗೆ Economic Survey ನಾವು ಮಾಡಿರ್ತಕ್ಕಂತ ಒಂದು ಸಾರಾಂಶ ಏನಿದೆ, ಸಮ್ಮರಿ, ಕೀ ಹೈಲೈಟ್ಸ್, ಅದನ್ನ ನೋಡಿದ್ರೆ ಆರಾಮಾಗಿ ಸಾಲ್ವ್ ಮಾಡಬಹುದು. ನೋಡಿಲ್ಲ ಅಂದ್ರೆ ನೋಡಿ. ಹಾಗೆ ಕೇಂದ್ರ ಸರ್ಕಾರದ ಬಜೆಟ್ ಕೂಡ ಮಾಡಿದೀವಿ. ಈ ಎರಡು ನೋಡಿಲ್ಲ ವಿಡಿಯೋಸ್ ಅನ್ನ ನೋಡಿ, ಇದೇ ವಿಡಿಯೋದ ಕೆಳಗೆ ಲಿಂಕ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೆ ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ ಸ್ನೇಹಿತರೆ, ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಓಕೆ, ಸೊ ಬನ್ನಿ, ನಾನು ಡೈರೆಕ್ಟ್ ಆಗಿ ಕ್ವಶನ್ಸ್ ಬಂದ್ಬಿಡ್ತೀನಿ. ಕನ್ನಡ ಮತ್ತು ಎರಡು ಇಂಗ್ಲಿಷ್ ಎರಡಲ್ಲೂ ಇದೆ. ನೋಡಿ, ನಾನು ಸಿಂಪಲ್ ಆಗಿ ತಗೊಂಡಿದ್ದೀನಿ. ಕ್ವಶನ್ಸ್ ಮಾಡೋದಾದ್ರೆ ತುಂಬಾ ಮಾಡ್ಬೋದು. ನಾನು ಹೇಳ್ತಾ ಹೋಗ್ತೀನಿ ಕ್ವಶನ್ಸ್ ಹೆಂಗ್ ಬರುತ್ತೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ, ಯಾವ್ದಾವ್ದು ನೋಡ್ಕೋಬೇಕು ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಒಂದಷ್ಟು ಉದಾಹರಣೆಗೋಸ್ಕರ ಎಕ್ಸಾಂಪಲ್ಸ್ ಗಳನ್ನ ಇಲ್ಲಿ ನನ್ನ ಕ್ವಶನ್ಸ್ ಆಗಿ ತಗೊಂಡಿದ್ದೀನಿ. ಜಲಜೀವನ ಮಿಷನ್ ಅಡಿಯಲ್ಲಿ ಪೈಪ್ ಮೂಲಕ ಕುಡಿಯುವ ನೀರಿನ ಪ್ರವೇಶವನ್ನು ಪಡೆದ ಕುಟುಂಬಗಳ ಸಂಖ್ಯೆ ಎಷ್ಟು? ಇದನ್ನ ನೋಡಿ ಸಿಂಪಲ್ ಆಗಿ ಕೇಳಿದ್ರೆ, ನಾವು Economic Survey ಕ್ವಶನ್ ಆನ್ಸರ್ ಮಾಡ್ತಾ ಇರೋದು. ನಿಮ್ಗೆ ಎಕ್ಸಾಮ್ ಅಲ್ಲಿ ಆರ್ಥಿಕ ಸಮೀಕ್ಷೆ, ಭಾರತದ ಆರ್ಥಿಕ ಸಮೀಕ್ಷೆ ಪ್ರಕಾರ ಜಲಜೀವನ ಮಿಷನ್ ಅಡಿಯಲ್ಲಿ ಎಷ್ಟು ಪೈಪ್ ಲೈನ್ ಗಳನ್ನು ಕುಡಿಯುವ ನೀರಿನ ಒಂದು ಕುಟುಂಬಗಳಿಗೆ, ಎಷ್ಟು ಕುಟುಂಬಗಳಿಗೆ ಒಳಪಡಿಸಲಾಗಿದೆ ಅಂತ ಕೊಡಬಹುದು. ಓಕೆ, ಎಷ್ಟು? 12 ಕೋಟಿ. Economic Survey ಹೇಳುತ್ತೆ 12 crore families have gained access pipe drinking water ಅಂತ. ನೋಡಿ, ಇಲ್ಲಿ ಲಿಸ್ಟ್ ಎಲ್ಲ ಕೊಟ್ಟಿನ Economic Survey ಓದಿದ್ರೆ ನಮ್ಮ ನೋಡ್ರೆ ಗೊತ್ತಾಗಿರುತ್ತೆ. ಇದೊಂದೇ ಅಲ್ಲ, ಬೇಕಾದ್ರೆ ನಿಮ್ಗೆ ಇನ್ನೊಂದು ಕೇಳ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಗ್ಗೆ ಕೇಳ್ಬೋದು, ಮಿಷನ್ ಗ್ರಾಮೀಣ ಫೇಸ್ 2 ಅದ್ರಲ್ಲಿ ಏನೋ ನಾನು ತೋರಿಸ್ತೀನಿ, ನಿಮ್ಗೆ ಕ್ವಶನ್ ತಗೋತೀನಿ. ಮತ್ತೆ ಚಂದ್ರಯಾನದ ಬಗ್ಗೆ ಕೇಳ್ಬೋದು, ಎಷ್ಟು ಟೋಟಲ್ ಇವಾಗ ನಮ್ಮ ಸ್ಪೇಸ್ ಆಕ್ಟಿವ್ ಅಸೆಟ್ಸ್ ಗಳಿದೆ ಅಂತ ಕೇಳ್ಬೋದು. ಓಕೆ, ಇವೆಲ್ಲ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳು ಸ್ನೇಹಿತರೆ. ಈಗ ನೋಡಿ, ನಗರ ಪ್ರದೇಶದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ಪೂರ್ಣಗೊಂಡಿರುವ ಮನೆಗಳ ಸಂಖ್ಯೆ ಎಷ್ಟು ಭಾರತದ ಆರ್ಥಿಕ ಸಮೀಕ್ಷೆ ಪ್ರಕಾರ ಅಂತ ಹಾಕಿ ಕೇಳ್ತಾನೆ. ಎಷ್ಟು? 89 ಲಕ್ಷ. ನೋಡಿ, ನಾನು ಈಗ ತಾನೇ ನಾನು ಇಲ್ಲಿ ತೋರಿಸ್ತೇನೆ ನಿಮ್ಗೆ, ಎಲ್ಲಿ ತೋರಿಸ್ದೆ ಇಲ್ಲಿ ನೋಡಿ, 89 ಲಕ್ಷ ಅಲ್ವಾ? ಸಿ, ನಾನು ಇಲ್ಲಿ ಸಿಂಪಲ್ ಆಗಿ ತಗೊಂಡಿದ್ದೀನಿ. ನಿಮ್ಗೆ ಎಕ್ಸಾಮ್ ಏನ್ ಮಾಡ್ತಾನೆ ಗೊತ್ತಾ, ಈ ಒಂದು ಕ್ವಶನ್ ಒಂದು ಕ್ವಶನ್ ಕೇಳ್ತಾನೆ, ಕ್ವಶನ್ ಅದ್ರ ಕೆಳಗಡೆ 1 2 3 ಅಂತ ಹಾಕ್ತಾನೆ. ಅದ್ರಲ್ಲಿ ಇದೊಂದು ಪಾಯಿಂಟ್ ಆಡ್ ಮಾಡ್ತಾನೆ, ಅವನೇ ಹಾಕ್ಬಿಡ್ತಾನೆ 89 ಲಕ್ಷ ಮನೆಗೆ ಅಂತ. ಇನ್ನೊಂದು ಇಲ್ಲಿ ಕ್ವಶನ್ ತೋರಿಸ್ತೇನೆ ನಿಮ್ಗೆ, 12 ಕ್ರೋರ್ ಫ್ಯಾಮಿಲಿಗೆ ಅಂತ ಅವನೇ ಒಂದು ಪಾಯಿಂಟ್ಸ್ ಹಾಕ್ತಾನೆ. ಬೇಕಾದ್ರೆ ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ ಬನ್ನಿ. ಏಪ್ರಿಲ್ ನಿಂದ ನವೆಂಬರ್ 2024ರ ಅವಧಿಯಲ್ಲಿ ಓಪನ್ ಡಿಫಿಕೇಶನ್ ಬಹಿರ್ದಸೆ ಮುಕ್ತ ಪ್ಲಸ್ ಅನ್ನುವ ಮಾದರಿ ವರ್ಗದಲ್ಲಿ ಘೋಷಿಸಿದ ಹಳ್ಳಿಗಳ ಸಂಖ್ಯೆ ಎಷ್ಟು? ಭಾರತದ Economic Survey ಆರ್ಥಿಕ ಸಮೀಕ್ಷೆ ಪ್ರಕಾರ ಎಷ್ಟು ಹಳ್ಳಿಗಳಿಗೆ ಓಪನ್ ಡಿಫಿಕೇಶನ್ ಫ್ರೀ ಪ್ಲಸ್ ಅಂತ ಘೋಷಣೆ ಮಾಡಿದ್ದಾರೆ? 1.92 lakhs. ಅಥವಾ ಈ ತರ ಮೂರು ಪಾಯಿಂಟ್ಸ್ ಗಳನ್ನ ಹಾಕಿ ಬೇಕಾದ್ರೆ ನಿಮ್ಗೆ ಕ್ವಶನ್ ಫ್ರೇಮ್ ಮಾಡಿ ಕೊಡಬಹುದು. 0.1, 0.3 ಹಾಕ್ಬಿಟ್ಟು ನಿಮ್ಗೆ ಆಪ್ಷನ್ಸ್ ಅಲ್ಲಿ ಆಲ್ 1 2 3 ಅಥವಾ 1 and 2 ಅಥವಾ 2 and 3 ಹಿಂಗೆಲ್ಲ ಕೇಳ್ತಾನೆ. ನಾನು ಇಲ್ಲಿ ಸಿಂಪಲ್ ಆಗಿ ತಗೊಂಡಿದ್ದೀನಿ ನೋಡಿ, ಇಲ್ಲೇ ತೋರಿಸ್ತೀನಿ ನಿಮ್ಗೆ. ನೋಡಿ, ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಅಲ್ವಾ, ಇಲ್ಲಿ 1.92 lakhs villages incrementally declared open defecation plus.
ಅಲ್ವಾ? ಸೊ ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ. ನಾನು ಇಲ್ಲೂ ನೋಡಿ, ಇದ್ರಲ್ಲೂ ಕೇಳ್ಬೋದು, ಕ್ವಶನ್ಸ್ ಫ್ರೇಮ್ ಮಾಡ್ಬೋದು. ಸ್ಮಾರ್ಟ್ ಮಿಷನ್ ಸಿಟೀಸ್ ಮಿಷನ್ಸ್ ನ ಅಡಿಯಲ್ಲಿ ಆಸ್ ಪರ್ economic survey 13 ಜನವರಿ 2020 ತನಕ ಎಷ್ಟು ಪರ್ಸೆಂಟ್ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ ಕೇಳ್ಬೋದು, 93%. ಓಕೆ, ವೆರಿ ಇಂಪಾರ್ಟೆನ್ಸ್ ಇದೆಲ್ಲ. ನೆಕ್ಸ್ಟ್ ಹೋಗೋಣ. ಎಸ್, ಆರ್ಥಿಕ ಸಮೀಕ್ಷೆ ಪ್ರಕಾರ 2025ಗಾಗಿ ಭಾರತದ ಪ್ರಾಯೋಜಿತ ಅಂದ್ರೆ ಪ್ರೊಜೆಕ್ಟೆಡ್ GDP ಬೆಳವಣಿಗೆ ದರ ಎಷ್ಟು? ಎಷ್ಟು ಸರ್ 2024-25 ಎಷ್ಟು Economic Survey ಎಷ್ಟು ಹೇಳ್ತು? 24-25 6.4% ಅಲ್ವಾ? 25-26 ಎಷ್ಟು ಪ್ರೊಜೆಕ್ಟ್ ಮಾಡಿದೆ GDP ಭಾರತದ್ದು Economic Survey ಹೇಳಿ ನೋಡೋಣ. ಎಸ್ ಸರ್, ಹೇಳ್ತೀರಾ? ನೋಡಿ, ಅದೇ ಕ್ವಶನ್ ಇಲ್ಲಿ ತಗೊಂಡಿದ್ದೀನಿ. 2026ನೇ ಸಾಲಿಗೆ ಅಂದ್ರೆ 25-26ನೇ ಸಾಲಿಗೆ ಎಷ್ಟು GDP project ಆಗಿರೋದು ಆಗ್ಬೋದು ಅಂತ ಅನ್ಕೊಂಡಿದೀವಿ? 6.3% ಇಂದ 6.8%. ಅರ್ಥ ಆಗ್ತಿದೆಯಲ್ಲ? ಎಷ್ಟ್ ಸ್ನೇಹಿತರೆ, ಇಲ್ಲಿದೆ ತೋರಿಸ್ತೀನಿ ನೋಡಿ. ಇದೊಂದು ಸ್ಲೈಡ್ ವೆರಿ ಇಂಪಾರ್ಟೆಂಟ್. ನಾನು ನಿಮ್ಗೆ Economic Survey ಪಾಠ ಮಾಡ್ಬೇಕಾದ್ರೆ ಕೂಡ ಹೇಳಿದ್ದೆ, ಇವಾಗ ಏನ್ ಬಿಡುಗಡೆ ಆಗಿತ್ತು ಅದರ ಒಂದು ಥಿಯರಿ ಕ್ಲಾಸ್ ಮಾಡ್ಬೇಕಾದ್ರೆ ಹೇಳಿದ್ದೆ. ಇದು ಅಂಕಿಅಂಶ ನೋಡ್ಕೊಳ್ಳಿ. ಒಂದು ಫಾರಿನ್ ರಿಸರ್ವ್, ಫಾರೆಕ್ಸ್ ರಿಸರ್ವ್ಸ್ ಎಷ್ಟಿದೆ 24-25 636.6 ಬಿಲಿಯನ್ ಆಗಿರ್ಬೋದು. ಓಕೆ, GDP growth 25-26ಕ್ಕೆ, 24-25ಕ್ಕೆ, ಫಿಸಿಕಲ್ ಡಿಫಿಷಿಯೇಟ್ ವಿತ್ತೀಯ ಕೊರತೆ 23-24. Total last year 24-25 economic survey ಪ್ರಕಾರ ಫುಡ್ ಗ್ರೇನ್ಸ್ ಎಷ್ಟು ಪ್ರೊಡಕ್ಷನ್ ಆಗಿದೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಷ್ಟು ಪರ್ಸೆಂಟ್ ಇದೆ, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ಸ್ ಎಷ್ಟು ಪರ್ಸೆಂಟ್ ಆಗಿದೆ 23-24. ನೋಡಿ, ಇವೆಲ್ಲ ಇದೆಯಲ್ಲ ಸ್ನೇಹಿತರ, ಇವೆಲ್ಲ ನಮ್ಮ KPSC ಗಳಲ್ಲಿ ಈ ತರ ಕ್ವಶನ್ಸ್ ಗಳು ಬರ್ತವೆ. ಪ್ರೀವಿಯಸ್ ಇಯರ್ ತೆಗೆದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. Okay fine. ನೋಡಿ, GDP growth ಇವೆಲ್ಲ ಮಾಡಿದೀವಿ. ನೈಜ ಮೌಲ್ಯವರ್ಧಿತ ಎಷ್ಟು ಅಂದ್ರೆ ಗ್ರಾಸ್ ವ್ಯಾಲ್ಯೂ ಆಡೆಡ್ 25ಕ್ಕೆ ರಿಯಲ್ ಗ್ರಾಸ್ ವ್ಯಾಲ್ಯೂ ಆಡೆಡ್ ಎಷ್ಟು ಪರ್ಸೆಂಟ್ ನಮ್ಗೆ ಕೊಡುಗೆ ಕೊಟ್ಟಿದೆ, ಅದು 6.4. ಮುಂದೆ ನೋಡಿ, IMF ಪ್ರಕಾರ ಇದು ಕೂಡ ವೆರಿ ಇಂಪಾರ್ಟೆಂಟ್. ನನಗೆ ಎಲ್ಲ ಕ್ವಶನ್ ಮಾಡಕ್ಕಾಗಲ್ಲ ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ತೀನಿ, ಕೇಳ್ತಾನೆ ಎಕನಾಮಿಕ್ ಸರ್ವೆಲಿ IMF ಹೇಳಿದಂತೆ IMF ಪ್ರಕಾರ ಮುಂದಿನ 5 ವರ್ಷಗಳ ಒಂದು ಜಾಗತಿಕ ಆರ್ಥಿಕತೆ ವರ್ಲ್ಡ್ ಎಕನಾಮಿಕ್ ಡೆವಲಪ್ಮೆಂಟ್ ಎಷ್ಟಾಗುತ್ತೆ ನೋಡಿ, 3.2% ಬೆಳವಣಿಗೆ. 2023ರಲ್ಲಿ ಅದು 3.3% ಇತ್ತು. ಈಗ ಮುಂದಿನ 5 ವರ್ಷಗಳಲ್ಲಿ 3.2%. ನೆಕ್ಸ್ಟ್ 5 ಇಯರ್ಸ್ಗೆ ಎಷ್ಟಾಗುತ್ತೆ ಸರ್? ವರ್ಲ್ಡ್ 3.2% ಡೆವಲಪ್ಮೆಂಟ್ ಆಗುತ್ತೆ. ಓಕೆ, ನಮ್ಮ ಹಣದುಬ್ಬರ ಕೇಳ್ಬೋದು, ಏನದು ಚಿಲ್ಲರೆ ಹಣದುಬ್ಬರ ಅಂದ್ರೆ ರಿಟೇಲ್ ಇನ್ಫ್ಲೇಷನ್ ಅಥವಾ ಇನ್ಫ್ಲೇಷನ್ ಅನ್ನಿ, CPI.
ಎಷ್ಟಿದೆ? 24ಕ್ಕೆ ಈ 5.4 ಇದೆ. ಡಿಸೆಂಬರ್ ಅದನ್ನ ನಾವು 4.9ಗೆ ತಂದಿಡಿಸಿದೀವಿ. ಇವೆಲ್ಲ ಇದೆಯಲ್ಲ, ವೆರಿ ಇಂಪಾರ್ಟೆಂಟ್. ಭಾರತದಲ್ಲಿ ಈಗ ಎಷ್ಟು ಶೇಕಡ ಸ್ಮಾರ್ಟ್ ಫೋನ್ಗಳನ್ನು ದೇಶೀಯವಾಗಿ ತಯಾರಿಸಲಾಗ್ತಾ ಇದೆ? ಎಷ್ಟು ಸರ್ ದೇಶೀಯವಾಗಿ? ಎಷ್ಟು ಪರ್ಸೆಂಟ್? 99% is the right answer. ಎಷ್ಟು ಸರ್? 99%. ಓಕೆ, ನಾನು I will show you. ನೋಡಿ, ಇಂಡಸ್ಟ್ರೀಸ್ ಅನ್ನೋ ಒಂದು ಚಾಪ್ಟರ್ ಬರುತ್ತೆ, ಅಲ್ಲಿ ಸ್ಮಾರ್ಟ್ ಫೋನ್ ಉತ್ಪಾದನೆ ಭಾರತದಲ್ಲಿ 99% ಆಗ್ತಾ ಇದೆ. ಔಷಧಿ ಕೇಳ್ಬೋದು ನಿಮ್ಗೆ. ನೋಡಿ, ಇದಕ್ಕೆ ನಾನು ಇನ್ನೊಂದು ಕ್ವಶನ್ ತಗೋಬೋದು ಬೇಕಾದ್ರೆ. ಫಾರ್ಮಾಸಿಟಿಕಲ್ ಫಾರ್ಮಾ ಎಷ್ಟು ಬೆಳವಣಿಗೆ ಆಗ್ತಾ ಇದೆ ಕಳೆದ 5 ವರ್ಷದಲ್ಲಿ? 10.1% ಅಥವಾ 4.717 ಲಕ್ಷ ಕೋಟಿಗಳಾಗಿರ್ಬೋದು. ಇನ್ನೊಂದು ಕ್ವಶನ್ ವೆರಿ ಇಂಪಾರ್ಟೆಂಟ್, ವಿಪೋ ಪ್ರಕಾರ ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಪೇಟೆಂಟ್, ಇದ್ರ ಪ್ರಕಾರ ಜಾಗತಿಕ ಅಗ್ರ ಪೇಟೆಂಟ್ ಫೈಲಿಂಗ್ ಅಂದ್ರೆ ನಿಮ್ಮ ರೈಟ್ಸ್, ನಿಮ್ದು ಏನಾದ್ರು ರಿಸರ್ಚ್ ಮಾಡೋದ್ರ ಪೇಟೆಂಟ್ ರಿಜಿಸ್ಟರ್ ಮಾಡ್ಸಕ್ಕೆ ಭಾರತ 6ನೇ ಸ್ಥಾನದಲ್ಲಿದೆ ಫೈಲ್ ಮಾಡೋದ್ರಲ್ಲಿ, ಪೇಟೆಂಟ್ ಗಳನ್ನ ತಮ್ಮ ಹೆಸರಿಗೆ ತಗೊಳಕ್ಕೆ ಫೈಲ್ ಮಾಡೋದ್ರಲ್ಲಿ. ಕೇಳ್ತಾನೆ ಇದನ್ನು ಕೂಡ. ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಲ್ವಾ, ಆರ್ಗನೈಸೇಷನ್ ಬಿಡುಗಡೆ ಮಾಡೋ ವರದಿ ಪ್ರಕಾರ. ಇಕ್ವಿಟಿ ಫಂಡಿಂಗ್ ನೋಡಿ, ವೆರಿ ಇಂಪಾರ್ಟೆಂಟ್. ಸ್ವಾವಲಂಬಿತ ಭಾರತ ನಿಧಿ ಯಾವುದಕ್ಕೋಸ್ಕರ ಸ್ಥಾಪನೆ ಮಾಡಿದೀವಿ? ಅಗೇನ್ ಒಂದ್ ಮೂರ್ ಕ್ವಶನ್ ಮಾಡ್ಬೋದು ನಾನು. ಸ್ವಾವಲಂಬಿಕ ಭಾರತ ನಿಧಿ ಇದು ಮಾಡಿರೋದು MSME ಗಳಿಗೋಸ್ಕರ. 50,000 ಕೋಟಿ ಕಾರ್ಪಸ್ ನೊಂದಿಗೆ ಸ್ವಾವಲಂಬಿ ಭಾರತ ನಿಧಿ ಸರ್ಕಾರ ಪ್ರಾರಂಭಿಸಿರ್ತಕ್ಕಂಥದ್ದು. ಫೈನ್. ಸೊ ಹಿಂಗೆ ಓದ್ಕೋಬೇಕು ಪಾಯಿಂಟ್ಸ್ ಗಳನ್ನ ಸ್ನೇಹಿತರೆ. ನೆಕ್ಸ್ಟ್ 24-25 ಆರ್ಥಿಕ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ ಪ್ರಸ್ತುತ ನಿರುದ್ಯೋಗ ದರ ಎಷ್ಟಿದೆ? ಎಷ್ಟಿದೆ ಸರ್ ನಿರುದ್ಯೋಗ ದರ ಹೇಳ್ತೀರಾ? ಕಮ್ಮಿ ಆಗಿದೆ. ಎಷ್ಟಿತ್ತು ಎಷ್ಟಾಗಿದೆ? Very important. Again I will show you the slide. ನೋಡಿ, ನಿರುದ್ಯೋಗ ಇದೆ ಇಲ್ಲಿ 2023-24ರಲ್ಲಿ 3.2% ಗೆ ಇಳಿದಿದೆ. 17-18ರಲ್ಲಿ ಅದು 6% ಇತ್ತು. ಅರ್ಥ ಆಯ್ತಲ್ಲ? ಸೊ ಯಾವ್ದು ಕರೆಕ್ಟ್ ಆನ್ಸರ್? 3.2%. 6% ಕೊಟ್ಟಿರ್ತಾನೆ, that is 2017-18 ಅಲ್ಲಿ ಇದ್ದಿದ್ದು. ಸೊ ಇವಾಗ ಕಂಪೇರ್ ಮಾಡಿದ್ರೆ 3.2% ಇದೆ. ಓಕೆ, ಸೊ ಅದೊಂದೇ ಅಲ್ಲ ನೋಡಿ, ಈಗ ಈ ಪಾಯಿಂಟ್ಸ್ ಅಲ್ಲಿ ನೋಡಿ, ಇದ್ರ ಮೇಲೆ ಕ್ವಶನ್ಸ್ ತಗೋತೀನಿ ಈಗ ನಾನು. ಈಗ ಕಾರ್ಬನ್ ಸಿಂಕ್ ಆಗಿರ್ಬೋದು ಎಷ್ಟಿದೆ ಅಂತ, 25 2005ರಿಂದ 23ರ ನಡುವೆ ಎಷ್ಟು ಶತಕೋಟಿಯಷ್ಟು ಕಾರ್ಬನ್ ಹೆಚ್ಚುವರಿ ಸಿಂಕ್ ಆಗಿದೆ ತಯಾರಿ ಮಾಡಿದೀವಿ ಭಾರತದಲ್ಲಿ ಅಲ್ವಾ? ಕಾರ್ಬನ್ ಡೈಆಕ್ಸೈಡ್ ಸಿಕ್ವೆಟರೈಸ್ ಮಾಡಕ್ಕೆ. ಸೌರಶಕ್ತಿ ಪವನ ಶಕ್ತಿಯಲ್ಲಿ ಎಷ್ಟು ಇನ್ಕ್ರೀಸ್ ಆಗಿದೆ year on year. Fossil fuels ಒಟ್ಟು ಸಾಮರ್ಥ್ಯ ಎಷ್ಟಿದೆ ನಾನು ಮುಂದೆ ತಗೋತೀನಿ, ಬನ್ನಿ ನೋಡೋಣ ಕ್ವಶನ್ ತಗೋಣ. ಸರ್ಕಾರದ ಆರೋಗ್ಯ ವೆಚ್ಚ 29% ರಿಂದ ಹೆಚ್ಚು ಎಷ್ಟಾಗಿದೆ ಅಂತ, very important sir. Previous ಅಲ್ಲಿ this is most important question, KPSC ಕೇಳಿದಾನೆ previous year ಗಳಲ್ಲಿ.
29% ಇರೋದು ಈಗ 48% ಆಗಿದೆ. ಅದು ಇಲ್ಲಿ ಇದೆಯಾ ಪಾಯಿಂಟ್ ಇದೆ ನೋಡಿ. ಸರ್ಕಾರ ಆರೋಗ್ಯ ವೆಚ್ಚ 29% ಇಂದ 48% ಹೆಚ್ಚಾಗಿದೆ. ಇದು ಹೆಚ್ಚಾಗಿರೋದ್ರಿಂದ ಏನಾಗಿದೆ, ಖರ್ಚು ಮಾಡೋದು ಜನರು ಅವರ ಪಾಕೆಟ್ ಇಂದ ಅದು ಕಮ್ಮಿ ಆಗಿದೆ. ದುಡ್ಡು ಎಷ್ಟು ಕಮ್ಮಿ ಆಗಿದೆ? 62.6% ಇಂದ 39.4% ಇಳಿದಿದೆ. ಜನರು ದುಡ್ಡು ಮಾಡ್ತಾ ಹೆಲ್ತ್ಗೋಸ್ಕರ ದುಡ್ಡನ್ನ ಖರ್ಚು ಮಾಡ್ತಕ್ಕಂಥದ್ದು ನೋಡಿ. ಅದೇ ಕ್ವಶನ್ ಇಲ್ಲಿ ತಗೊಂಡಿದ್ದೀನಿ. ಒಟ್ಟು ಆರೋಗ್ಯ ವೆಚ್ಚದಲ್ಲಿ ಜೇಬಿನಿಂದ ಹೊರಗಿರುವ ವೆಚ್ಚದ ಪಾಲು ಕಡಿಮೆ ಆಗಿದೆ. ಎಷ್ಟು ಕಮ್ಮಿ ಆಗಿದೆ? ಎಷ್ಟು ಕಮ್ಮಿ ಆಯ್ತು? ಈಗ ತೋರಿಸಿದ್ನಲ್ಲ ಇಲ್ಲಿ ಎಷ್ಟು ಸ್ನೇಹಿತರೆ, ಪಟಾಪಟ್ ಅಂತ ಹೇಳ್ಬೇಕು. 39.4%, 62.6 ಇಂದ ಎಷ್ಟು ಇಳಿದಿದೆ? 39.4% ಇಳಿದಿದೆ. So option C is the right answer. ನಾನು ನಿಮಗೆ ಸಿಂಗಲ್ ಸಿಂಗಲ್ ಕ್ವಶನ್ ತಗೊಂಡಿದ್ದೀನಿ ಅಷ್ಟೇ. ಬೇರೆ ಬೇರೆ SSC banking ಎಲ್ಲ ಈ ತರ ಕೇಳ್ತಾನೆ. ಆದ್ರೆ ನಿಮ್ಗೆ KPSC ಏನ್ ಮಾಡ್ತಾನೆ, ಈ ತರನು ಕೇಳ್ತಾನೆ. ಇದು ಮತ್ತೆ ಎರಡು ಕ್ವಶನ್ ಮರ್ಜ್ ಮಾಡಿ ಕೇಳ್ತಾನೆ, ಮೂರು ಕ್ವಶನ್ ಮರ್ಜ್ ಮಾಡಿ ಕೇಳ್ತಾನೆ. ಓಕೆ, ಸೊ ಹಾಗಾಗಿ ಪ್ರಿಪೇರ್ ಆಗಿರಿ. ನೆಕ್ಸ್ಟ್ ನೋಡಿ, ಭಾರತೀಯ ಅರಣ್ಯ ಸಮೀಕ್ಷೆ ಆ ಪ್ರಕಾರ ಇದನ್ನ ಅರಣ್ಯ ಸಮೀಕ್ಷೆ ನಾವು ಸಪರೇಟ್ ವಿಡಿಯೋ ಮಾಡಿದೀವಿ. ಬಟ್ ನಮ್ಮ ಎಕನಾಮಿಕ್ ಸರ್ವೆಲಿ ಅರಣ್ಯ ಸಮೀಕ್ಷೆ ಬಗ್ಗೆನೂ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಈಗ ಹೆಚ್ಚುವರಿ ಕಾರ್ಬನ್ ಸಿಂಕ್ ಎಷ್ಟಾಗಿದೆ? 2.29 ಶತಕೋಟಿ ಕಾರ್ಬನ್ ಟನ್ ಕಾರ್ಬನ್ ಡೈಆಕ್ಸೈಡ್ ಅಷ್ಟು ನಾವು ಜಾಸ್ತಿ ಮಾಡಿದೀವಿ. ಇಲ್ಲೇ ತೋರಿಸ್ತೀನಿ ಅಲ್ಲಿಂದ ನಿಮಗೆ ನೋಡಿ, ಈಗ ಬನ್ನಿ, ಇದೆ ಸರ್, ಇದೆ ನೋಡಿ ಅಲ್ವಾ, 2.2 ಶತಕೋಟಿ ಟನ್ ಕಾರ್ಬನ್ ಡೈಆಕ್ಸೈಡ್ ಅಷ್ಟು ನಾವು ಕಾರ್ಬನ್ ಸಿಂಕ್ ನ ಮಾಡಿದ್ವಿ. ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ. ನವೆಂಬರ್ 2024ರ ಹೊತ್ತಿಗೆ ಭಾರತದ ಒಟ್ಟು ಸ್ಥಾಪಿತ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯದಲ್ಲಿ ಪಳೆಯುಳಿಕೆ ಏತರ ಇಂಧನ ಎಷ್ಟು? ನಾನ್ ಫಾಸಿಲ್ ಫ್ಯೂಯಲ್ಸ್ ಎಷ್ಟಿದೆ ನವೆಂಬರ್ 2024 ಪ್ರಕಾರ ಆಸ್ ಪರ್ the economic survey ಸ್ನೇಹಿತರೆ ಎಷ್ಟಿದೆ? ಅಪ್ರಾಕ್ಸಿಮೇಟ್ಲಿ 50 ಅಂತ ಹೇಳಿ ಜ್ಞಾಪಕ ಇಟ್ಕೊಳ್ಳೋದು, 50ಕ್ಕಿಂತ ಜಾಸ್ತಿ ಇಲ್ಲ, 50ಕ್ಕಿಂತ ಕಮ್ಮಿ, 47% ಅಥವಾ 46.8% ಅಲ್ವಾ, 46.8%. ಅದರಲ್ಲಿ ಎಷ್ಟು ಮೆಗಾವ್ಯಾಟ್ ಅನ್ನೋದು ತಿಳ್ಕೊಳ್ಳೋ ಕೆಪಾಸಿಟಿ 2,13,701 ಮೆಗಾವ್ಯಾಟ್ ಅಷ್ಟು ಜನರೇಷನ್ ಆಗ್ತಾ ಇದೆ ನಾನ್ ಫಾಸಿಲ್ ಫ್ಯೂಯಲ್ಸ್ ಇಂದ, ಪಳೆಯುಳಿಕೆ ಏತರ ಇಂಧನ ಮೂಲಗಳಿಂದ. ಓಕೆ, ವೆರಿ ಇಂಪಾರ್ಟೆಂಟ್ ಇದು. ಭಾರತೀಯ ಕೃಷಿಯಲ್ಲಿ ಯಾವ ವಲಯವು ಅತ್ಯಧಿಕ ಸಂಯುಕ್ತ ವಾರ್ಷಿಕ ಬೆಳವಣಿಗೆ ದರವನ್ನು ಕಂಡಿದೆ? ಏನದು ಸಂಯುಕ್ತ ಅಂದ್ರೆ ಕಾಂಪೌಂಡೆಡ್ ಆನ್ಯುಯಲ್ ಗ್ರೋತ್ ರೇಟ್ ಅಂತ ಇದೆ ನೋಡಿ. ಕಾಂಪೌಂಡೆಡ್ ಆನ್ಯುಯಲ್ ಗ್ರೋತ್ ರೇಟ್ ಅಂದ್ರೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ ನೋಡಿ. ನಾನು ನಿಮ್ಗೆ ಹೇಳಿದ್ದೆ ಎಕನಾಮಿಕ್ಸ್ ಸರ್ವೆ ಮಾಡ್ಬೇಕಾದ್ರೆ ಜ್ಞಾಪಕ ಇರುತ್ತೆ, ನೋಡಿದ್ರೆ ನಮ್ಮ ವಿಡಿಯೋ ಜ್ಞಾಪಕ ಇರುತ್ತೆ. ಕೃಷಿ ಬೆಳವಣಿಗೆಗೆ ಅತ್ಯಂತ ಹೆಚ್ಚು ಕೊಡ್ತಾ ಇರೋದು ಮೀನುಗಾರಿಕೆ, ಮತ್ತೆ ತೋಟಗಾರಿಕೆ, ಮತ್ತೆ ಇನ್ನೊಂದೇನು ಹೈನುಗಾರಿಕೆ. ಕೃಷಿ ಬೆಳವಣಿಗೆ ಅತ್ಯಂತ ಹೆಚ್ಚು ನಮ್ಮ ಕಾಂಪೌಂಡೆಡ್ ಆನ್ಯುಯಲ್ ಗ್ರೋತ್ ಅಂದ್ರೆ ಪ್ರತಿ ವರ್ಷ ಆನ್ಯುಯಲ್ ಗ್ರೋತ್ ಆಗ್ತಾ ಇರೋದು. ಇದರಲ್ಲಿ ಅತ್ಯಂತ ಹೆಚ್ಚು ವಾರ್ಷಿಕವಾಗಿ ಜಾಸ್ತಿ ಇರೋದು ಮೀನುಗಾರಿಕೆ. ನಾನು ತೋರಿಸ್ತೇನೆ, I will show you ಎಷ್ಟು ಪರ್ಸೆಂಟ್ ಇದ್ದ. ಮೀನುಗಾರಿಕೆ 8.7%, meat and eggs 7.5%, livestock and milk 5.8%. ನಾನು ಇಲ್ಲೂ ತೋರಿಸ್ತೀನಿ, ನಾನು ಇದೆ.
ನೋಡಿ, ಕೃಷಿ ಬೆಳೆಯ ಪ್ರಮುಖ ಚಾಲಕರು ತೋಟಗಾರಿಕೆ, ಜಾನುವಾರು ಮತ್ತು ಮೀನುಗಾರಿಕೆ. ಓಕೆ, ನಾನು I will show you. ಮೀನುಗಾರಿಕೆ ವಲಯ 8.7% ಅತ್ಯಧಿಕ ಸಂಯುಕ್ತ ವಾರ್ಷಿಕ ಬೆಳವಣಿಗೆ ದರ ತೋರಿದೆ. ಜಾನುವಾರು 8%, ಗೊತ್ತಿರಲಿ ಸ್ನೇಹಿತರ, ಅದು ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಅಂಡ್ ಖಾರಿಫ್ ನಿಮ್ಗೆ ಇದನ್ನು ಕೇಳ್ತಾನೆ, ಏನ್ ಕೇಳ್ತಾನೆ? ಎಷ್ಟು ಲಕ್ಷ ಮಿಲಿಯನ್ ಟನ್ ಉತ್ಪಾದನೆ ಆಗಿದೆ ಆಹಾರ ಧಾನ್ಯ? 1647.05. ಇದು ಲಾಸ್ಟ್ ವರ್ಷಕ್ಕಿಂತ 83.37 ಲ್ಯಾಕ್ ಮಿಲಿಯನ್ ಟನ್ ಅಷ್ಟು ಹೆಚ್ಚಳ ಕಂಡಿರ್ತೀವಿ. 2022ರಲ್ಲಿ ಕೃಷಿ ಬೆಳೆ ನಿರೀಕ್ಷೆ ಎಷ್ಟಿದೆ? 3.8%. ಇವೆಲ್ಲ ಗೊತ್ತಿರಬೇಕು ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಅರ್ಥ ಆಗಿದೆ ಅನ್ಕೋತೀನಿ. ಹೆಂಗ್ ಕೇಳ್ತಾನೆ ಅಂತ ಹೇಳ್ತಾ ಇದೀನಿ, ನೆಕ್ಸ್ಟ್ ಬರ್ತೇನೆ. ಸೆಪ್ಟೆಂಬರ್ 2024ರ ಹೊತ್ತಿಗೆ ಭಾರತದ ಒಟ್ಟು ಅನುತ್ಪಾದನಾ ಆಸ್ತಿಗಳು ಅಂದ್ರೆ ಗ್ರಾಸ್ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತ ಕರಿತೀವಿ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್. ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಇವಾಗ ಎಕ್ಸ್ಪ್ಲೇನ್ ಮಾಡಕ್ ಹೋಗಲ್ಲ, ನಿಮ್ಗೆ ಗೊತ್ತಿರಬೇಕು ಬೇಸಿಕ್ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತ ಏನು ಅಂತ. ಯಾವ್ದೇ ಬ್ಯಾಂಕ್ ಸಾಲ ಕೊಟ್ರೆ ಅದಕ್ಕೆ ಏನ್ ಬರಲ್ಲ ದುಡ್ಡು ವಾಪಸ್, ಅದು ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತೀವಿ. ಅದ್ರ ಬಗ್ಗೆ ಡೀಟೇಲ್ ಎಲ್ಲ ನೀವು ಓದ್ಕೊಳ್ಳಿ, current affairs ನಾವೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ. 12 ವರ್ಷದಲ್ಲಿ ಕನಿಷ್ಠ ಮಟ್ಟಕ್ಕೆ ಇಳಿದ್ರೆ ಎಷ್ಟು ಹೇಳಿದ್ರೆ 2.6% ಅಲ್ವಾ? 2.6%. ನಾನು ತೋರಿಸ್ತೇನೆ, ನಿಮ್ಗೆ ಗ್ರಾಫ್ ಕಾಣ್ತಿಲ್ಲ ಅಂದ್ರೆ ನಾವು ನೋಡಿ ಇಲ್ಲೇ ಇದೆ 2.6%, ಇಲ್ಲಿ ನೋಡಿ 2.6% ಸೆಪ್ಟೆಂಬರ್. ಮಾರ್ಚ್ ಅಲ್ಲಿ ಇದು 2.8 ಇತ್ತು, 24 ಹೇಳ್ತಾ ಇದ್ದೀನಿ. ಲಾಸ್ಟ್ ಇಯರ್, ಅದೇ ಲಾಸ್ಟ್ ಇಯರ್ ಮಾರ್ಚ್ 3.9 ಇತ್ತು, ಈಗ 2.6% ಇದೆ. ಓಕೆ, ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಡಿಸೆಂಬರ್ 2024ರಂತೆ ಭಾರತದ ಫಾರೆಕ್ಸ್ ರಿಸರ್ವ್ ಎಷ್ಟಿದೆ? 640.3 ಶತಕೋಟಿ. ಎಸ್, ನಾನು ಹೇಳಿದ್ದೆ ನಿಮ್ಗೆ ಅಲ್ವಾ, ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ತೋರಿಸಿದ್ದೆ. ಎಸ್ ಸರ್, ನೆಕ್ಸ್ಟ್ ಬರ್ತೇನೆ. IMF ಪ್ರಕ್ಷೇಪ ಪ್ರಕಾರ ಜಾಗತಿಕ ಹಣದುಬ್ಬರ ನೋಡಿ, ಒಂದು ಜಾಗತಿಕ ಡೆವಲಪ್ಮೆಂಟ್ ಆರ್ಥಿಕತೆ ವರ್ಲ್ಡ್ ಎಕಾನಮಿ ಡೆವಲಪ್ಮೆಂಟ್ 3.2% ನೆಕ್ಸ್ಟ್ 5 ಇಯರ್ಸ್ಗೆ. ಬಟ್ ಹಣದುಬ್ಬರ ಕೇಳ್ತಾ ಇರೋದಿಲ್ಲ. ಹಣದುಬ್ಬರ IMF ಪ್ರಕಾರ ಬೇಕಾದ್ರೆ ಕೇಳ್ಬೋದು. ಎಕಾನಮಿಕ್ಸ್ ಅಲ್ಲಿ IMF ನ ತುಂಬಾ ಸಲ ಏನ್ ಮಾಡಿದ್ದಾರೆ, ರೆಫರೆನ್ಸ್ ತಗೊಂಡಿದ್ದಾರೆ IMF ನ ಪ್ರಕಾರ ಅಂತ ತುಂಬಾ ಸಲ. ಎಷ್ಟು ಜಾಗತಿಕ ಹಣದುಬ್ಬರ ಹೇಳ್ಬೇಕು ಫಟಾಫಟ್ ಅಂತ. ಎಸ್ ಸರ್, ಇಲ್ಲಿ ನೋಡಿ, IMF ಪ್ರಕಾರ ಜಾಗತಿಕ ಹಣದುಬ್ಬರ 2020ರಲ್ಲಿ 8.7 ಇತ್ತು, ಈಗ 24ರಲ್ಲಿ 5.7 ಚೆಕ್ ಮಧ್ಯಮವಾಗಿದೆ. ಎಷ್ಟು ಸರ್? 5.7% ಯಾ ಇದೆ. Option B is the right answer. ನೋಡಿ, ಇದನ್ನ ಇನ್ನೊಂದು ಕೇಳ್ಬೋದು ನಿಮ್ಗೆ IMF ಪ್ರಕಾರ. ನೋಡಿ, RBI ಮತ್ತು IMF ಪ್ರಕಾರ ಇಲ್ಲಿ 2026 ಸುಮಾರು 4% ಗುರಿಯೊಂದಿಗೆ ನಾವು ಒಂದು ಇನ್ಫ್ಲೇಷನ್ ಇಟ್ಕೋಬಹುದು ಅಂತ RBI ಮತ್ತೆ F ಹೇಳಿದೆ ಭಾರತದ್ದು. ಈಗ ಎಷ್ಟಿದೆ ಭಾರತದ್ದು?
ಚಿಲ್ಲರೆ ಹಣದುಬ್ಬರ ಅಥವಾ ಇನ್ಫ್ಲೇಷನ್, ಚಿಲ್ಲರೆ ಚಿಲ್ಲರೆ ಅಂತ ಹಾಕ್ತಾರೆ, ರಿಟೈಲ್ ಅಂತ, ಅದೇನ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಹಣದುಬ್ಬರ ಅಂತ ಅನ್ಕೊಳ್ಳಿ, ಇನ್ಫ್ಲೇಷನ್ ಅಂತ ಅನ್ಕೊಳ್ಳಿ. ಎಷ್ಟಿದೆ ಈಗ? 25ರಲ್ಲಿ ಎಷ್ಟಿತ್ತು, 24ರಲ್ಲಿ ಎಷ್ಟಿತ್ತು? 24ರಲ್ಲಿ 2024-25ರಲ್ಲಿ ಎಷ್ಟಿತ್ತು? 5.4. ನೆಕ್ಸ್ಟ್ ಪ್ರೊಜೆಕ್ಷನ್ 25-26ಕ್ಕೆ ಎಷ್ಟು ಮಾಡಿದೀವಿ? 4.9%. ಇಳಿಕೆ ಕಂಡಿದೆ ಏಪ್ರಿಲ್ ಡಿಸೆಂಬರ್ ತನಕ. ಸೊ ಇವೆಲ್ಲ ಗೊತ್ತಿರಲಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ನೆಕ್ಸ್ಟ್ ನೋಡಿ, 2025ರಲ್ಲಿ ಭಾರತದ ಚಿಲ್ಲರೆ ಹಣದುಬ್ಬರ ಎಷ್ಟು? ಈಗ ತಾನೇ ನೋಡಿದ್ವಿ, ಎಷ್ಟು? 25ರಲ್ಲಿ 4.9%. ಓಕೆ, 4.9%. ನೆಕ್ಸ್ಟ್, ರೈಲ್ವೆ ಸಂಪರ್ಕದ ಅಡಿಯಲ್ಲಿ 2024ರ ಏಪ್ರಿಲ್ ಮತ್ತು ನವೆಂಬರ್ ನಡುವೆ ಎಷ್ಟು ಕಿಲೋಮೀಟರ್ ರೈಲ್ವೆ ಜಾಲವನ್ನು ನಿಯೋಜಿಸಲಾಗಿದೆ? Economic survey ಹೇಳಿದ್ರೆ ಎಷ್ಟು ಕಿಲೋಮೀಟರ್ ರೈಲ್ವೆ ಮಾಡಿದೀವಿ, ಇಷ್ಟು ನಾವು ಏನ್ ಮಾಡಿದೀವಿ, ವಂದೇ ಭಾರತ್ ಟ್ರೈನ್ಗಳು ಎಷ್ಟು ಮಾಡಿದೀವಿ, ಇಷ್ಟು ನಾವು ಉಡಾನ್ ಅಲ್ಲಿ ಇಷ್ಟು ನಾವು ಸ್ಟೇಷನ್ಸ್, ಇವೆಲ್ಲ ನಾವು economic survey ಕೊಟ್ಟಿದ್ದಾನೆ. ಸೊ ರೈಲ್ವೆ ಎಷ್ಟು 2031 ಕಿಲೋಮೀಟರ್. ಓಕೆ, 2031 ಕಿಲೋಮೀಟರ್ ತೋರಿಸ್ತೇವೆ ಒಂದ್ ಸೆಕೆಂಡ್. ನೋಡಿ, ವಂದೇ ಭಾರತ್ 24ರ 51, 25 ಅಪ್ ಟು ಅಕ್ಟೋಬರ್ ತನಕ 68 ವಂದೇ ಭಾರತ್ ಮಾಡ್ತೀವಿ. ನಂಬರ್ ಆಫ್ ಟ್ರೈನ್ ಕೋಚಸ್ ಎಷ್ಟು ನಾವು ಮಾಡ್ತಾ ಇದೀವಿ ಅಂತ 900 ಕೋಚಸ್ ಪರ್ ಇಯರ್ ನಾವು 25ರಲ್ಲಿ ಮಾಡ್ತೀವಿ ಅಂತ ಹೇಳಿರೋದು ಅಲ್ವಾ. ಇಲ್ಲಿ ನೋಡಿ, ರೈಲ್ವೆ ಸಂಪರ್ಕ 2031 ಕಿಲೋಮೀಟರ್ ಅಷ್ಟು ಮಾಡಿರ್ತಕ್ಕಂಥದ್ದು. ರಸ್ತೆನೂ ಕೇಳ್ಬೋದು, ಬೇಕಾದ್ರೆ ರಸ್ತೆದ ಒಂದು ಕ್ವಶನ್ ಸಪರೇಟ್ ಆಗಿ ಕೇಳ್ಬೋದು. 5853 ಕಿಲೋಮೀಟರ್ ಅಷ್ಟು ಹೆದ್ದಾರಿಗಳನ್ನ ನಾವು ಏಪ್ರಿಲ್ ಡಿಸೆಂಬರ್ ಅಷ್ಟರಲ್ಲಿ ನಿರ್ಮಿಸಿದ್ವಿ. ಇದೆಲ್ಲ economic survey ಇದೆ ಸ್ನೇಹಿತರೆ. ಬಂಡವಾಳ ಮೂಲಸೌಕರ್ಯಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಎಷ್ಟು ಇನ್ಕ್ರೀಸ್ ಮಾಡಿದೆ? 338.8% ದರದಲ್ಲಿ ಬೆಳೆದಿದೆ. ಯಾವುದು ಮೂಲ ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರ ಕೇಂದ್ರ ಸರ್ಕಾರದ ಎಕ್ಸ್ಪೆಂಡಿಚರ್ ಬಗ್ಗೆ ಕೇಳ್ಬೋದು. ನೆಕ್ಸ್ಟ್, ಡಿಸೆಂಬರ್ 2024ರ ವೇಳೆಗೆ 4G mobile ಸೇವೆಗಳ ಅಡಿಯಲ್ಲಿ ಎಷ್ಟು ಹಳ್ಳಿಗಳನ್ನು ಒಳಗೊಂಡಿದೆ? ನೋಡಿ, 2024 ಡಿಸೆಂಬರ್ ತನಕ ಇಷ್ಟು ಹಳ್ಳಿಗಳನ್ನ 4G ಸೇವೆ ಕೊಟ್ಟಿದ್ದೀವಿ ಅಂತ ಹೇಳಿದೆ. ಎಷ್ಟು ಹೇಳ್ತೀರಾ? Right answer option C, 10,700. ಎಷ್ಟು sir? 10,700. Okay, I will show you. ನೀವು ನೋಡಿರ್ಬೇಕು, ನಮ್ಮ ಎಕನಾಮಿಕ್ ಸರ್ವೆಲಿ ಹೇಳಿದೀನಿ. ಒಂದು renewable energy year on year growth 15.8. Okay, installed at in capacity ಇವಾಗ 47 ಅಥವಾ 46.8 ನಾನು ಹೇಳಿದೆ ನಿಮಗೆ. ಇದರಲ್ಲಿ 4G mobile ನೋಡಿ 10,700 ವಿಲೇಜಸ್ ಇಲ್ಲೇ ಇದೆ ಅಂಡರ್ ಡಿಜಿಟಲ್ ಭಾರತಿ ನಿಧಿ ಪ್ರಕಾರ. 5G service ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಟವರ್ ಇನ್ಸ್ಟಾಲ್ ಎಷ್ಟು ನೋಡಿ, ಇದು ಬೇಕಾದ್ರೆ ಕೇಳ್ಬೋದು ಎಕ್ಸಾಮ್ ಅಲ್ಲಿ ನಿಮ್ಗೆ. ಎಷ್ಟು ಟವರ್ ಇನ್ಸ್ಟಾಲ್ ಆಗಿದೆ ಡಿಸೆಂಬರ್ 24 ತನಕ ಅಂದ್ರೆ 8.2%, ಅಂದ್ರೆ 8.2 ಲ್ಯಾಕ್ ಅಷ್ಟು ಇನ್ಸ್ಟಾಲ್ ಆಗಿದೆ. ಫೈಬರ್ ಕೇಬಲ್ ಎಷ್ಟು ಹಾಕಿದೀವಿ? 693.
kilometre in lakhs ಅಲ್ವಾ? ಹೈ ಸ್ಪೀಡ್ ಬ್ರಾಡ್ಬ್ಯಾಂಡ್ ಎಷ್ಟು? ಇವೆಲ್ಲ ನೋಡಿ, ಇವೆಲ್ಲ ಇದೆಯಲ್ಲ, ಇದೆಲ್ಲ ಕೇಳುವಂತ ಚಾನ್ಸಸ್ ಇದೆ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್ ಬರ್ತೇನೆ. ಕೈಗಾರಿಕಾ ವಲಯ ಎಷ್ಟು ಶೇಕಡ ಬೆಳವಣಿಗೆಯನ್ನು ನಿರೀಕ್ಷಿಸಲಾಗಿದೆ? ಎಷ್ಟಿದೆ ಸರ್? 6.2% ಅಲ್ವಾ? 6.2 ತಾನೆ? Yes, industrial sector expected to grow 6.2% in year 2025. Industry ಅಲ್ಲಿ ಹೋದ್ರೆ ಫಸ್ಟ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದೀನಿ, 6.2% ಬೆಳವಣಿಗೆ ನಿರೀಕ್ಷಿಸುತ್ತಿದ್ದೇವೆ ಅಂತ ಹಾಕಿದ್ದಾರೆ. Okay, so again very important question ಇದು ಸ್ನೇಹಿತರೆ. ಹಾಗೆ ಸೇವಾ ವಲಯದ ಕೊಡುಗೆ ಎಷ್ಟಿದೆ? ಗ್ರಾಸ್ ವ್ಯಾಲ್ಯೂ ಆಡೆಡ್ ನಾನು ನಿಮ್ಗೆ ಹೇಳಿದ್ದೀನಿ, ನಾವು 100% GDP ಅಂದ್ರೆ ಅನ್ಕೊಂಡ್ರೆ ಅದ್ರಲ್ಲಿ ಸೇವಾ ವಲಯ ಸರ್ವಿಸ್ ಸೆಕ್ಟರ್ 55.3% ಕೊಡುಗೆ ನೀಡ್ತಾ ಇದೆ ಅಲ್ವಾ? 55.3%. ನೋಡಿ, ಮೊದಲು 50 ಇತ್ತು, ಈಗ 53 ಹೆಚ್ಚಿಗೆ ಆಗಿದೆ. ಜಾಗತಿಕ ಸೇವಾ ರಫ್ತು ಎಷ್ಟು ಪರ್ಸೆಂಟ್ ನಮ್ಮ ಪಾಲು ಹೊಂದಿದೀವಿ ಅಂದ್ರೆ ವರ್ಲ್ಡ್ ಸರ್ವಿಸ್ ಎಕ್ಸ್ಪೋರ್ಟ್ ಅಲ್ಲಿ ನಾವೇನು ಸರ್ವಿಸ್ IT BT export ಮಾಡ್ತೀವಿ, ರಫ್ತು ಮಾಡ್ತೀವಿ, ವರ್ಲ್ಡ್ ಅಲ್ಲಿ ನಮ್ದು 4.3% ಪಾಲು ಹೊಂದಿದೀವಿ. ವಿಶ್ವದಾದ್ಯಂತ 7ನೇ ಸ್ಥಾನದಲ್ಲಿ ಕೇಳ್ಬೋದು. ನಾವು ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಸರ್ವಿಸಸ್ ಗಳನ್ನ ಎಷ್ಟೇ ಸ್ಥಾನದಲ್ಲಿ ಇದೀವಿ ಕೇಳ್ಬೋದು. ಅರ್ಥ ಆಗ್ತಿದ್ಯಾ? ನೋಡಿ, ಅದೇ ಕ್ವಶನ್ ತಗೊಂಡಿದೆ. ಒಂದು ಪರ್ಸೆಂಟೇಜ್ ಕೇಳ್ಬೋದು ಅಥವಾ ಕ್ವಶನ್ ಕೇಳ್ಬೋದು. ಪರ್ಸೆಂಟೇಜ್ ಅದು 4.3% ಅಥವಾ ರ್ಯಾಂಕ್ ಅಂತ ಕೇಳಿದ್ರೆ 7th rank. ಅರ್ಥ ಆಗ್ತಿದೆಯಲ್ಲ? Yes sir. GDPಗೆ ಕೃಷಿ ಕ್ಷೇತ್ರದ ಕೊಡುಗೆ ಎಷ್ಟು ಕೊಡುಗೆ ಕೊಡ್ತಾ ಇದೆ? 12%, 14, 16, 18 ಸ್ನೇಹಿತರೆ. ಕೃಷಿ ಎಷ್ಟು ಕೊಡ್ತಾ ಇದೆ? 16%, 16% ಕೊಡ್ತಾ ಇದೆ. ನೋಡಿ, ಕೃಷಿ ಅಗ್ರಿಕಲ್ಚರ್ ಚಾಪ್ಟರ್ ಬರುತ್ತೆ, ಎಕನಾಮಿಕ್ಸ್ 16% ಕೊಡುಗೆ ಕೊಡ್ತಾ ಇದೆ. ವೆರಿ ಇಂಪಾರ್ಟೆಂಟ್. ಒನ್ಸ್ ಅಗೇನ್ ಕೇಳಬಹುದು, ಆಹಾರ ಬರ್ಜ್ರಾಗೆ MSP ಅನುಕ್ರಮವಾಗಿ ಎಷ್ಟು ಪರ್ಸೆಂಟ್ ಇನ್ಕ್ರೀಸ್ ಮಾಡಿದೀವಿ ಕೇಳಬಹುದು. 59% ಬಜ್ರಾಗೆ 77% MSP ನ ಇನ್ಕ್ರೀಸ್ ಮಾಡಿದೀವಿ ಕೇಳಬಹುದು. ನೆಕ್ಸ್ಟ್, ಇಯರ್ 2025 ಮೊದಲ 9 ತಿಂಗಳುಗಳಲ್ಲಿ ಒಟ್ಟಾರೆ ರಫ್ತು ಮರ್ಚಡೈಸ್ ಮತ್ತು ಸೇವೆಗಳು ಶೇಕಡಾವಾರು ಎಷ್ಟು ಬೆಳೆದಿದೆ ಅಂದ್ರೆ ಸರ್ವಿಸ್ ಸೆಕ್ಟರ್ ಮತ್ತೆ ಸರಕುಗಳು, ಆಯ್ತಾ? ಮರ್ಚಡೈಸ್ ಗೂಡ್ಸ್ ಅಂಡ್ ಅಂತ ಏನ್ ಕರಿತೀವಿ ಅಂಡ್ ಸರ್ವಿಸಸ್ ಎರಡು ಎಷ್ಟು ಪರ್ಸೆಂಟ್ ಬೆಳೆದಿದೆ ಹೇಳ್ತೀರಾ? 4%, 5%, 6%? 6%, 6%, 6%. ಸೇವಾ ವಲಯ ಅದೇ ಸಮಯದಲ್ಲಿ 14, 11.6. ತುಂಬಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಾನು ಎಷ್ಟು ಹೇಳ್ತೀನಿ ಅಷ್ಟು ಮಾತ್ರ ನೋಡ್ಕೋತಾ ಬನ್ನಿ ಸ್ನೇಹಿತರೆ. 2023ರಲ್ಲಿ GDPಗೆ ಪ್ರವಾಸೋದ್ಯಮದ ಕೊಡುಗೆ ಎಷ್ಟು? ಪ್ರವಾಸೋದ್ಯಮ ಸಾರಿ 2023 ಅಲ್ಲ, 24 ಆಗ್ಬೇಕಲ್ವಾ? 24 25. ಓಕೆ, ಎಷ್ಟಿದೆ ಸರ್? 23ಏನಾ? ಎಸ್, 23ಏನಾ? 23 ಅಂದ್ರೆ 23ರಲ್ಲೇ ಕೊಟ್ಟಿರೋದು ಅವರು economic survey. GDPಗೆ 5% ಅಷ್ಟು ಕೊಟ್ಟಿರೋದು. ಟೂರಿಸಂ ಸೆಕ್ಟರ್ GDP ಗ್ರೋತ್ಗೆ 5% ಅಷ್ಟು ಕೊಡುಗೆ ಕೊಟ್ಟಿದೆ ನಮ್ಮ GDP ಗ್ರೋತ್ಗೆ. Okay, yes, very important. ಹಂಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಪಾಯಿಂಟ್ಸ್ ವೆರಿ ಇಂಪಾರ್ಟೆಂಟ್. ಪ್ರಯಾಣಿಕರ ದಟ್ಟಣೆ ಭಾರತೀಯ ರೈಲ್ವೆಲಿ ಎಷ್ಟಾಗಿದೆ? 8% ಬೆಳವಣಿಗೆ ಆಗಿದೆ. ಕಂಪ್ಯೂಟರ್ ಮಾಹಿತಿ ಸಂಬಂಧ ಸೇವೆಗಳಲ್ಲಿ ಎಷ್ಟು ಪರ್ಸೆಂಟ್ ಟ್ರೆಂಡ್ ಬೆಳೆದಿದೆ ಅದನ್ನು ಕೇಳ್ಬೋದು, ಏನ್ ಬೇಕಾದ್ರೂ ಕೇಳ್ಬೋದು ಎಕ್ಸಾಮ್. ನೋಡಿ, ಭಾರತೀಯ ರೈಲ್ವೆ ಪ್ರಯಾಣಿಕರ ದಟ್ಟಣೆ ಬೆಳವಣಿಗೆ ಎಷ್ಟು ಸರ್? 8%. ಈಗ ನಾನು ತೋರಿಸ್ತೀನಿ ನಿಮ್ಗೆ ಇಲ್ಲಿ ಅಲ್ವಾ, 8% ಈ ಪಾಯಿಂಟ್. ಓಕೆ, ಎಸ್ ಸರ್. 10ರಿಂದ 24 ವರ್ಷ ವಯಸ್ಸಿನ ಭಾರತೀಯ ಜನಸಂಖ್ಯೆ ಶೇಕಡವಾರು ಸರಿಸುಮಾರು ಎಷ್ಟು ಜನ ಇದ್ದಾರೆ? ನೋಡಿ, ನಮ್ದು ಯಂಗ್ ತುಂಬಾ ಜನ ಇದೀವಿ ಅಂತ ಹೇಳ್ತಾರೆ. 10ರಿಂದ 24 ವರ್ಷದವರು ತುಂಬಾ ಪರ್ಸೆಂಟ್ ಇದೀವಿ ಅಂತ ಹೇಳ್ತಾರೆ. ಎಷ್ಟು ಪರ್ಸೆಂಟ್ ಇದೀವಿ? 26, 31, 26. ಡಿಮೋಗ್ರಫಿಕ್ ಆಪರ್ಚುನಿಟೀಸ್ ನಮ್ದ್ರಲ್ಲಿ ಜಾಸ್ತಿ ಇದೆ, 26%. ಅದ್ಯಾವ್ದ್ರಲ್ಲಿ ಬರುತ್ತೆ? ಆ ಚಾಪ್ಟರ್ 12 ಅಲ್ಲಿ ಬರುತ್ತೆ ನೋಡಿ, ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಲಿ. ಓಕೆ, ಒಂದು ನಿರುದ್ಯೋಗ 3.2 ಇಳಿದಿದೀವಿ. 10ರಿಂದ 24 ವರ್ಷ ವಯಸ್ಸು ಸುಮಾರು 26% ಇದೀವಿ ಭಾರತದಲ್ಲಿ. ಅತ್ಯಂತ ಕಿರಿಯ ರಾಷ್ಟ್ರಗಳಲ್ಲಿ ಒಂದಾಗಿದೆ ಅಂತ ಹೇಳಿದೀವಿ ಅಲ್ವಾ? Very important. Next, 21ರಿಂದ 25ರವರೆಗಿನ ಸರ್ಕಾರದ ಸಾಮಾಜಿಕ ಸೇವಾ ವೆಚ್ಚದ ಕಾಂಪೌಂಡೆಡ್ ಆನ್ಯುವಲ್ ಗ್ರೋತ್ ರೇಟ್ ಎಷ್ಟು ಅಂತ ಕೇಳಿದ್ವಿ. ಸಾಮಾಜಿಕ ಸೇವಾ ಅಂದ್ರೇನು? ಸೋಷಿಯಲ್ ಸರ್ವಿಸ್. ಅದ್ರದ್ದು ಸಪರೇಟ್ ಒಂದಿದೆ ಚಾಪ್ಟರ್ ನಿಮಗೆ ಸೋಷಿಯಲ್ ಸರ್ವಿಸ್ ಸೆಕ್ಟರ್ ಅಲ್ಲಿ. Show you ನೋಡಿ, social sector very important sir. ಎಷ್ಟು? 15%. ಅರ್ಥ ಆಗ್ತಿದೆಯಲ್ಲ? ಸೋಷಿಯಲ್ ಸೆಕ್ಟರ್ ಅಂದ್ರೆ ಎಜುಕೇಶನ್, ಹೆಲ್ತ್ ಬರುತ್ತೆ. ಇನ್ನು ಅದರಲ್ಲಿ ಎಷ್ಟು ಪರ್ಸೆಂಟೇಜು ಇನ್ನೂ ಡೀಟೇಲ್ ಆಗಿ ಕೊಡಕ್ ಹೋಗ್ಬೋದು, ತುಂಬಾ ಡೀಟೇಲ್ ಆಗಿ ನಾನು ತಗೊಂಡಿಲ್ಲ, ಅಂದ್ರೆ ನಿಮ್ಗೆ ಹೇಳ್ತಾ ಇದೀನಿ ನೀವು ಹೆಂಗ್ ಪ್ರಿಪೇರ್ ಆಗ್ಬೇಕು ಅಂತ. ಇದೊಂದು ನಿಮ್ಗೊಂದು ಒಂಥರ ಮಾಸ್ಟರ್ ಬುಕ್ ಇದ್ದಂಗೆ, ಇದು ನೋಡ್ಕೊಂಡು ನೀವು ಇನ್ನೂ ಹೆಚ್ಚು ಕ್ವಶನ್ಸ್ ಪ್ರಿಪೇರ್ ಆಗ್ಬೇಕು. ಇದ್ರಲ್ಲೇ ಬರುತ್ತೆ ಚಾಪ್ಟರ್ ಅಲ್ಲಿ ಏನ್ ಬರುತ್ತೆ, ಎಷ್ಟು ಇಂಟರ್ನೆಟ್ ಮತ್ತೆ ನಾವು ಪರ್ಸೆಂಟೇಜ್ ನಾವು ಕೊಟ್ಟಿದೀವಿ, ಮತ್ತೆ ಇಂಟರ್ನೆಟ್ ಆಗಿರ್ಬೋದು, ಮತ್ತೆ ಎಷ್ಟು ಲೈಬ್ರರಿಗಳು ಕೊಟ್ಟಿದೀವಿ, ಇದೆಲ್ಲ ಬರುತ್ತೆ ಇದ್ರಲ್ಲಿ. ಟಾಯ್ಲೆಟ್ಗಳು ಎಷ್ಟಿದೆ ಇವೆಲ್ಲ ಬರುತ್ತೆ ಇದ್ರಲ್ಲಿ. ನೋಡಿ, ನಿಮ್ಗೊಂದಷ್ಟು ಹೆಂಗ್ ಬರ್ಬೋದು ಕ್ವಶನ್ಸ್, ಒಂದಷ್ಟು ಇಂಪಾರ್ಟೆಂಟ್ ಒಂದು 40-50 ಕ್ವಶನ್ಸ್ ನಾನು ಇಲ್ಲಿ ಕೊಟ್ಟಿದ್ದೀನಿ. ಇನ್ನೂ ಕ್ವಶನ್ಸ್ ಮಾಡ್ಬೋದು, ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಹೆಂಗ್ ಹೆಂಗ್ ಬರ್ಬೋದು ಕ್ವಶನ್ಸ್ ಅಂತ ಸ್ನೇಹಿತರೆ. ಸೊ ಈ ತರ ನೋಡ್ಕೊಳ್ಳಿ. ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ಲೇ ಲಿಸ್ಟ್ ಅಥವಾ ಲಿಂಕ್ ಕೊಡ್ತೀನಿ. ನಮ್ಮ ಥಿಯರಿ ಕ್ಲಾಸ್ ಏನಂದ್ರೆ ನಾವು Economic Survey ಆಗಿರ್ಬೋದು, ಬಜೆಟ್ ಆಗಿರ್ಬೋದು, ಏನಿದೆ ನಾವು ಮಾಡಿದೀವಿ, ಸಾರಾಂಶ, ಕೀ ಹೈಲೈಟ್ಸ್, ಸಮ್ಮರಿ, ಅದನ್ನ ನಾನು ಲಿಂಕ್ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿ, puneeth forum ಅಂತ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ.